ನಮಸ್ಕಾರ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ನಮ್ಮ ಚಾನಲ್ಗೆ ಸ್ವಾಗತ. ನೋಡಿ ಪಾಲಕರೇ ಮತ್ತು ವಿದ್ಯಾರ್ಥಿಗಳೇ, ನಾನು ನಿಮ್ಮ ಮಾರ್ನಿಂಗ್ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಿಮಗೆ, ಮತ್ತು ನಿನ್ನೆ ನೈಟಲ್ಲೂ ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಏನಂತಂದರೆ, ಈಗ ಬಂದಿರುವಂಥ ರಿಸಲ್ಟ್ಸ್ ಏನು ಕ್ರೈಸ್ ವತಿಯಿಂದ ಏನು ಒಂದು ಮೊದಲನೇ ಸುತ್ತಿನ ಒಂದು ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ 6ನೇ ತರಗತಿಗೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ನೀವು ಕೇಳ್ತಾ ಇರೋದು ಅಂದರೆ, ನಮ್ಮ ಮಗುವಿನ ಹೆಸರಿಲ್ಲ, ಮತ್ತು ನಮ್ಮ ಜಿಲ್ಲೆ ಇಲ್ಲ, ನಮ್ಮ ಜಿಲ್ಲೆಯ ಹೆಸರು ಬಂದಿಲ್ಲ, ಈ ರೀತಿ ಕೇಳ್ತಾ ಇದ್ದೀರಿ. ನೆನಪಿಟ್ಟುಕೊಳ್ಳಿ, ಈಗ ಬಿಟ್ಟಿರುವಂಥದ್ದು ಏನು ಇದೆ ಒಂದು ಲಿಸ್ಟ್ ಬಿಟ್ಟಿದ್ದಾರಲ್ಲ, ಆ ಲಿಸ್ಟು ಈಗ ಮೊರಾರ್ಜಿ ದೇಸಾಯಿದಲ್ಲ, ನೆನಪಿರಲಿ. ಇಲ್ಲಿ ಬಿಟ್ಟಿರುವಂಥದ್ದು ಮೊರಾರ್ಜಿ ದೇಸಾಯಿಗೆ ಸಂಬಂಧಿಸಿದಲ್ಲ. ಈ ಲಿಸ್ಟ್ ಯಾರಿಗಪ್ಪ ಅಂದರೆ ಏಕಲವ್ಯ ST ವಿದ್ಯಾರ್ಥಿಗಳಿಗೆ, ಏಕಲವ್ಯ ಹಾಸ್ಟೆಲ್ ಯಾರು ಅಪ್ಲೈ ಮಾಡಿದ್ದಾರೆ ಅವರುಗಳಿಗೆ ಮಾತ್ರ ಇದು. ST ವಿದ್ಯಾರ್ಥಿಗಳಿಗೆ, ಪ್ಯೂರ್ಲಿ ST ವಿದ್ಯಾರ್ಥಿಗಳಿಗೆ ಮಾತ್ರ. ಅದು 12 ಜಿಲ್ಲೆಗಳಲ್ಲಿ ಇರುವಂಥ ಏಕಲವ್ಯ ವಸತಿ ಶಾಲೆಗಳಿಗೆ ಏನು ಅಪ್ಲೈ ಮಾಡಿದ್ರು ಅಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ಲಿಸ್ಟನ್ನು ಬಿಟ್ಟಿರುವಂಥದ್ದು. ಇನ್ನುವರೆಗೆ ಕೂಡ ಮೊರಾರ್ಜಿ ದೇಸಾಯಿಯ ಲಿಸ್ಟನ್ನು ಬಿಡುಗಡೆ ಮಾಡಿಲ್ಲ, ನೆನಪಿರಲಿ. ಇದು ಮೊರಾರ್ಜಿ ದೇಸಾಯಿ ಲಿಸ್ಟು ಕೂಡ ಅಲ್ಲ, ನೆನಪಿರಲಿ. ಯಾಕಂತಂದರೆ ನೀವು ಭಾಳಷ್ಟು ಕಾಮೆಂಟ್ ಹಾಕ್ತಿದ್ದೀರಿ, ನಮ್ಮ ಮೊರಾರ್ಜಿ ನಮ್ಮ ಹೆಸರು ಬಂದಿಲ್ಲ ಅಂತೇಳಿ. ಇದು ಮೊರಾರ್ಜಿದಲ್ಲ, ಇದು ಕ್ರೈಸ್ ವತಿಯಿಂದ ಏನೋ ಒಂದು EMRS ಅಂದರೆ ಸ್ಕೆಡ್ಯೂಲ್ ಟ್ರೈಬಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ವತಿಯಿಂದ ಏನು ST ವಿದ್ಯಾರ್ಥಿಗಳಿಗೆ ಒಂದು ಏಕಲವ್ಯ ಅಂತ ಹಾಸ್ಟೆಲ್ ಇದೆ, ವಸತಿ ಶಾಲೆ ಇದೆ, ಅವರುಗಳಿಗೆ ಮಾತ್ರ ಇದು ಸೀಮಿತವಾಗಿರುವಂಥ ಒಂದು ಲಿಸ್ಟ್ ಇರುತ್ತೆ. ಇದು ಇನ್ನೂ ಮೊರಾರ್ಜಿ ದೇಸಾಯಿ ಲಿಸ್ಟ್ ಇನ್ನೂ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದ ತಕ್ಷಣ ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ, don't worry.